ನಮಸ್ಕಾರ, welcome to Swarajya Chemistry channel. ನನ್ನ ಹೆಸರು ಜಿ ಸ್ಮಿತಾ. ಈ ವಿಡಿಯೋದಲ್ಲಿ ಕ್ರಿಯಾ ಸಮಾಸ ಹಾಗೆಯೇ ಅರಿ ಸಮಾಸದ ಬಗ್ಗೆ ಕೆಲವು ಉದಾಹರಣೆಗಳನ್ನ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟು ಕ್ರಿಯಾ ಸಮಾಸ ಅಂತಂದರೆ ಏನು ಅಂತ ನೋಡೋಣ. ನಾಮಪದ ಕ್ರಿಯಾಪದಗಳು ಸೇರಿ ಆಗುವ ಸಮಾಸ. ಇಲ್ಲಿ ಉತ್ತರ ಪದ ಅಥವಾ ಪೂರ್ವ ಪದ ಯಾವುದಾದ್ರೂ ಒಂದು ಪದ ನಾಮಪದ ಆದರೆ ಇನ್ನೊಂದು ಪದ ಏನಾಗಿರುತ್ತೆ, ಕ್ರಿಯಾಪದ ಆಗಿರುತ್ತೆ. ಇದು ಎರಡು ಪದಗಳು ಸೇರಿ ಆಗುವ ಸಮಾಸಕ್ಕೆ ನಾವೇನಂತ ಕರಿತೀವಿ, ಕ್ರಿಯಾ ಸಮಾಸ ಅಂತ ಕರಿತೀವಿ. ಉತ್ತರ ಪದದ ಅರ್ಥ ಪ್ರಧಾನ. ಇಲ್ಲಿ ಉತ್ತರ ಪದದ ಅರ್ಥ ಏನಾಗಿರುತ್ತೆ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಉದಾಹರಣೆ ನೋಡೋಣ ನಾವಿಲ್ಲಿ. ಮೈಯನ್ನು ಪ್ಲಸ್ ಮರೆ, ಮೈ ಮರೆ. ಸೊ my ಅನ್ನೋದೇನಾಗುತ್ತೆ, ನಾಮಪದ ಆಗುತ್ತೆ. ಮರೆ ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ಸೊ my ಮರೆ ಅನ್ನೋದಲ್ಲಿಗೆ ಏನಾಗುತ್ತೆ, ಕ್ರಿಯಾ ಸಮಾಸ ಆಗುತ್ತೆ. ಅದೇ ಥರ ಮನೆಯನ್ನು ಪ್ಲಸ್ ಕಟ್ಟು, ಮನೆ ಕಟ್ಟು. ಸೊ ಮನೆ ಅನ್ನೋದೇನಾಗುತ್ತೆ ಇಲ್ಲಿ ನಾಮಪದ ಆದರೆ ಕಟ್ಟು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ಮನೆ ಕಟ್ಟು ಅನ್ನೋದೇನಾಗುತ್ತೆ, ಕ್ರಿಯಾ ಸಮಾಸ ಆಗುತ್ತೆ. ಅದೇ ಥರ ಕೈಯನ್ನು ಪ್ಲಸ್ ಕೊಡು, ಕೈ ಕೊಡು. ಸೊ ಕೈ ಅನ್ನೋದೇನಾಗುತ್ತೆ ಇಲ್ಲಿ ನಾಮಪದ ಆಗುತ್ತೆ, ಕೊಡು ಅನ್ನೋದು ಕ್ರಿಯಾಪದ ಆಗುತ್ತೆ, ಕೈ ಕೊಡು ಅನ್ನೋದು ಕ್ರಿಯಾ ಸಮಾಸ ಆಗುತ್ತೆ. ಮೈಯನ್ನು ಪ್ಲಸ್ ಮುಟ್ಟಿ, ಮೈ ಮುಟ್ಟಿ. ಮೈ ಅನ್ನೋದೇನಾಗುತ್ತೆ ಇಲ್ಲಿ ಒಂದು ನಾಮಪದ ಆಗುತ್ತೆ, ಮುಟ್ಟಿ ಅನ್ನೋದು ಕ್ರಿಯಾಪದ ಆಗುತ್ತೆ, ಮೈ ಮುಟ್ಟಿ ಅನ್ನೋದೇನಾಗುತ್ತೆ ಕ್ರಿಯಾ ಸಮಾಸ ಆಗುತ್ತೆ. ಅದೇ ಥರ ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ. ಕಣ್ಣನ್ನು ಅಂತನ್ನೋದು ನಾಮಪದ ಆದರೆ ತೆರೆ ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾಪದ ಆಗುತ್ತೆ, ಕಣ್ದೆರೆ ಅನ್ನೋದೇನಾಗುತ್ತೆ ಕ್ರಿಯಾ ಸಮಾಸ ಆಗುತ್ತೆ. ನೆಕ್ಸ್ಟು ಮೈಯನ್ನು ಪ್ಲಸ್ ತಡವಿ, ಮೈ ದಡವಿ. ಮೈಯನ್ನು ಅನ್ನೋದು ನಾಮಪದ ಆಗುತ್ತೆ, ತಡವಿ ಅನ್ನೋದು ಕ್ರಿಯಾಪದ ಆಗುತ್ತೆ, ಮೈ ದಡವಿ ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾ ಸಮಾಸ ಆಗುತ್ತೆ. ಕಳೆಯನ್ನು ಪ್ಲಸ್ ತೆಗೆದನು, ಕಳೆಯನ್ನು ಅನ್ನೋದೇನಾಗುತ್ತೆ ಇಲ್ಲಿ ನಾಮಪದ ಆಗುತ್ತೆ, ತೆಗೆದನು ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾಪದ ಆಗುತ್ತೆ, ಕಳೆ ತೆಗೆದನು ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾ ಸಮಾಸ ಆಗುತ್ತೆ. ಮಣೆಯನ್ನು ಪ್ಲಸ್ ಇತ್ತು, ಮಣೆ ಇತ್ತು. ಸೊ ಮಣೆಯನ್ನು ಅನ್ನೋದೇನಾಗುತ್ತೆ ಇಲ್ಲಿ ನಾಮಪದ ಆಗುತ್ತೆ, ಇತ್ತು ಅನ್ನೋದೇನಾಗುತ್ತೆ ಕ್ರಿಯಾಪದ ಆಗುತ್ತೆ, ಮಣೆ ಇತ್ತು ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾ ಸಮಾಸ ಆಗುತ್ತೆ. ನೀರಿನಿಂದ ಪ್ಲಸ್ ಕೂಡಿ, ನೀರ್ಗುಡಿ. ಸೊ ನೀರಿನಿಂದ ಅನ್ನೋದೇನಾಗುತ್ತೆ ಇಲ್ಲಿ ನಾಮಪದ ಆಗುತ್ತೆ, ಕೂಡಿ ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾ ಆಗುತ್ತೆ. ಸೊ ನೀರ್ಗುಡಿ ಅನ್ನೋದೇನಾಗುತ್ತೆ ಕ್ರಿಯಾ ಸಮಾಸ ಆಗುತ್ತೆ. ನೀರಿನಲ್ಲಿ ಪ್ಲಸ್ ಮಿಂದು, ನೀರ್ಮಿಂದು. ನೀರಿನಲ್ಲಿ ಅನ್ನೋದು ನಾಮಪದ ಆಗುತ್ತೆ, ಮಿಂದು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ನಾಮಪದ ಕ್ರಿಯಾಪದ ಸೇರಿ ನೀರ್ಮಿಂದು ಆಗೋದೇನಾಗುತ್ತೆ ಇಲ್ಲಿ ಕ್ರಿಯಾ ಸಮಾಸ ಆಗುತ್ತೆ. ಕಾರ್ಯವನ್ನು ಪ್ಲಸ್ ಮಾಡಿದನು, ಕಾರ್ಯ ಮಾಡಿದನು. ಕಾರ್ಯವನ್ನು ಅನ್ನೋದು ನಾಮಪದ ಆಗುತ್ತೆ, ಪ್ಲಸ್ ಮಾಡಿದನು ಅನ್ನೋದು ಕ್ರಿಯಾಪದ ಆಗುತ್ತೆ, ಕಾರ್ಯ ಮಾಡಿದನು ಅನ್ನೋದು ಕ್ರಿಯಾ ಸಮಾಸ ಆಗುತ್ತೆ. ಸತ್ಯವನ್ನು ಪ್ಲಸ್ ನುಡಿದನು, ಸತ್ಯ ನುಡಿದನು. ಸತ್ಯವನ್ನು ಅನ್ನೋದು ನಾಮಪದ, ನುಡಿದನು ಅನ್ನೋದು ಒಂದು ಕ್ರಿಯಾಪದ, ಸತ್ಯ ನುಡಿದನು ಅನ್ನೋದು ಒಂದು ಕ್ರಿಯಾ ಸಮಾಸ ಆಗುತ್ತೆ. ಕಾವ್ಯವನ್ನು ಪ್ಲಸ್ ಬರೆದನು, ಕಾವ್ಯ ಬರೆದನು. ಕಾವ್ಯವನ್ನು ಅನ್ನೋದು ನಾಮಪದ ಆಗುತ್ತೆ, ಬರೆದನು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ, ಕಾವ್ಯ ಬರೆದನು ಅನ್ನೋದೇನಾಗುತ್ತೆ ಇಲ್ಲಿ ಕ್ರಿಯಾ ಸಮಾಸ ಆಗುತ್ತೆ. ಒಂದು ಪದ ಇಲ್ಲಿ ಏನಾಗಿರುತ್ತೆ, ಒಂದು ಪದ ನಾಮಪದ ಆಗಿದ್ರೆ ಇನ್ನೊಂದು ಪದ ಏನಾಗಿರುತ್ತೆ ಕ್ರಿಯಾಪದ ಆಗಿರುತ್ತೆ. ಈ ನಾಮಪದ ಕ್ರಿಯಾಪದ ಸೇರಿ ಆಗ ಸಮಾಸಕ್ಕೆ ನಾವೇನಂತ ಕರಿತೀವಿ, ಕ್ರಿಯಾ ಸಮಾಸ ಅಂತ ಕರಿತೀವಿ. ನೆಕ್ಸ್ಟು ಅರಿಸಮಾಸ. ಅರಿಸಮಾಸ ಅಂತಂದ್ರೆ ಏನು ಅಂತಂದರೆ ನಿಮ್ಗೆ ಆಲ್ರೆಡಿ ನಾನು ವಿಗ್ರಹ ವಾಕ್ಯದಲ್ಲಿ ಹೇಳಿದ್ದೆ, ಸಮಾಸಗಳಾಗಬೇಕಾದ್ರೆ ಎರಡು ಪದಗಳು ಸೇರುತ್ತೆ. ಎರಡು ಪದಗಳು ಕನ್ನಡ ಪದಗಳಾಗಿರಬೇಕು ಅಥವಾ ಸಂಸ್ಕೃತ ಪದಗಳಾಗಿರಬೇಕು ಅಥವಾ ಅನ್ಯ ದೇಶೀಯ ಶಬ್ದಗಳೇ ಆಗಿರಬೇಕು. ಒಂದು ಕನ್ನಡ ಒಂದು ಸಂಸ್ಕೃತ ಪದಗಳಾಗಿರಬಾರ್ದು, ಅಥವಾ ಒಂದು ಕನ್ನಡ ಒಂದು ಅನ್ಯ ದೇಶೀಯ ಶಬ್ದಗಳು ಈ ಥರ ಆಗಿ ಸಮಾಸ ಆಗಲ್ಲ.
ಈ ಥರ ಆಗ ಸಮಾಸಗಳಿಗೆ ಏನಂತ ಕರಿತೀವಿ ನಾವು ಅಂತಂದರೆ ಅರಿ ಸಮಾಸ ಅಂತ ಕರಿತೀವಿ. ಎಕ್ಸಾಂಪಲು ಮಳೆಯ ಪ್ಲಸ್ ಕಾಲ ಮಳೆಗಾಲ. ಸೊ ಇದು ಅರಿ ಸಮಾಸ ಆಗುತ್ತೆ. ಹಾಗೆಯೇ ಮಂಗಳದ ಪ್ಲಸ್ ಆರತಿ ಮಂಗಳಾರತಿ, ಇದು ಸಹ ಅರಿ ಸಮಾಸ ಆಗುತ್ತೆ. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಅಂತ ಕ್ರಿಯಾ ಸಮಾಸ ಅರಿ ಸಮಾಸ ನಿಮಗೆ ನೀಟಾಗಿ ಅರ್ಥ ಆಗಿದೆ ಅನ್ಕೊತೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. Thank you so much for watching this video. All the best.